ಕೆಲವು ವರ್ಷಗಳ ಹಿಂದೆ ಅರ್ಜುನ್ ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನು ನಂಬದವರಲ್ಲಿ ಒಬ್ಬನಾಗಿದ್ದನು. ಅವನು ಕೆಲವು ಕಥೆಗಳನ್ನು ಕೇಳಿದ್ದನು, ಕೆಲವು ನಕಾರಾತ್ಮಕ, ಕೆಲವು ಉತ್ಪ್ರೇಕ್ಷಿತ ಮತ್ತು ಅದೆಲ್ಲವೂ ಸುಳ್ಳು ಎಂದು ಭಾವಿಸಿದ್ದನು. ಅವನು ಒಂದು ಸಣ್ಣ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಬದುಕಲು ಬೇಕಾಗುವಷ್ಟು ಮಾತ್ರ ಸಂಪಾದಿಸುತ್ತಿದ್ದನು. ಆದರೆ ಅವನ ಒಳಗಡೆ ಒಂದು ವಿಷಯ ತಿಳಿದಿತ್ತು, ಅವನ ಜೀವನವು ಬೆಳೆಯುತ್ತಿಲ್ಲ ಎಂದು. ಒಂದು ಸಂಜೆ ಯೂಟ್ಯೂಬ್ನಲ್ಲಿ ಸ್ಕ್ರಾಲ್ ಮಾಡುತ್ತಿರುವಾಗ ಅವನು ಮನೆಯಲ್ಲಿಂದ ಮೋವಿಕೇರ್ನೊಂದಿಗೆ ಕೆಲಸ ಮಾಡಿ ನಿಜವಾದ ಯಶಸ್ಸಿನ ಕಥೆ ಎಂಬ ಶೀರ್ಷಿಕೆಯ ವಿಡಿಯೋವನ್ನು ನೋಡಿದನು. ಕುತೂಹಲದಿಂದ ಅವನು ಅದರ ಮೇಲೆ ಕ್ಲಿಕ್ ಮಾಡಿದನು. ಮುಂದಿನ 5 ನಿಮಿಷಗಳಲ್ಲಿ ಅವನು ಕೇಳಿದ್ದು ಅವನ ಮನೋಭಾವವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಮಾತನಾಡಿದವರು ಹೇಳಿದರು, ನೆಟ್ವರ್ಕ್ ಮಾರ್ಕೆಟಿಂಗ್ ಅದೃಷ್ಟದ ಬಗ್ಗೆ ಅಲ್ಲ, ಇದು ಕಲಿಕೆ ಮತ್ತು ಸ್ಥಿರತೆಯ ಬಗ್ಗೆ. ಜಗತ್ತು ಡಿಜಿಟಲ್ ಆಗುತ್ತಿದೆ ಮತ್ತು ಭಾರತವು ಆ ಬದಲಾವಣೆಯನ್ನು ಮುನ್ನಡೆಸುತ್ತಿದೆ. ಆ ಒಂದು ಸಾಲು ಅವನಿಗೆ ನೆನಪಿನಲ್ಲಿ ಉಳಿಯಿತು. ಅವನು Modicare ಬಗ್ಗೆ ಸಂಶೋಧನೆ ಮಾಡಲು ಪ್ರಾರಂಭಿಸಿದನು ಮತ್ತು ಅದು ಭಾರತದ ಅತ್ಯಂತ ಹಳೆಯ ಮತ್ತು ಹೆಚ್ಚು ವಿಶ್ವಾಸಾರ್ಹ ನೇರ ಮಾರಾಟ ಕಂಪನಿಗಳಲ್ಲಿ ಒಂದಾಗಿದೆ ಎಂದು ಕಂಡುಕೊಂಡನು. ನಿಜವಾದ ಉತ್ಪನ್ನಗಳು, ನೈಜ ವ್ಯವಸ್ಥೆಗಳು ಮತ್ತು ನೈಜ ಜನರು ಯಶಸ್ವಿಯಾಗುತ್ತಿದ್ದಾರೆ. ತನ್ನ ವ್ಯವಹಾರವನ್ನು ಸರಿಯಾದ ರೀತಿಯಲ್ಲಿ ಹೇಗೆ ನಿರ್ಮಿಸುವುದು ಎಂದು ಕಲಿಯಲು ಅರ್ಜುನ್ ಗ್ರಾಹಕ ಆಜಾದಿ ವೇದಿಕೆಗೆ ಸೇರಿಕೊಂಡನು. ಅವನು ಜನರ ಹಿಂದೆ ಹೋಗಲಿಲ್ಲ. ಆನ್ಲೈನ್ನಲ್ಲಿ ಅವರನ್ನು ಹೇಗೆ ಆಕರ್ಷಿಸುವುದು ಎಂದು ಕಲಿತನು. ಡಿಜಿಟಲ್ ತರಬೇತಿಯ ಮೂಲಕ ಅವನು ಸಣ್ಣ ಆದರೆ ಬಲವಾದ ತಂಡವನ್ನು ಕಟ್ಟಿದನು. ಅವನ ಮೊದಲ ತಿಂಗಳ ಆದಾಯವು ಕಡಿಮೆ ಇತ್ತು, ಆದರೆ ಅದು ಅವನಿಗೆ ನಂಬಿಕೆಯನ್ನು ನೀಡಿತು. ಆರನೇ ತಿಂಗಳ ಹೊತ್ತಿಗೆ ಭಾರತದ ವಿವಿಧ ಭಾಗಗಳಿಂದ ಕೆಲಸ ಮಾಡುವ 40 ಜನರ ತಂಡವನ್ನು ಹೊಂದಿದ್ದನು. ಇಂದು ಅರ್ಜುನ್ ಹೆಮ್ಮೆಯಿಂದ ಹೇಳುತ್ತಾನೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಭವಿಷ್ಯ ಗತಕಾಲವಲ್ಲ. ಭಾರತೀಯ ಮಾರುಕಟ್ಟೆ ವಿಸ್ತಾರವಾಗುತ್ತಿದೆ. ಯುವಕರು ಹೊಂದಿಕೊಳ್ಳುವ ಆದಾಯದ ಮೂಲಗಳನ್ನು ಹುಡುಕುತ್ತಿದ್ದಾರೆ. ಮತ್ತು ಜನರು ಹಿಂದೆಂದಿಗಿಂತಲೂ ಉದ್ಯಮಶೀಲತೆಗೆ ಹೆಚ್ಚು ಮುಕ್ತರಾಗಿದ್ದಾರೆ. ನೇರ ಮಾರಾಟವು ಇನ್ನು ಮುಂದೆ ಒಂದು ಸೈಡ್ ಹಸಲ್ ಅಲ್ಲ, ಇದು ಡಿಜಿಟಲ್ ಕ್ರಾಂತಿಯಾಗುತ್ತಿದೆ ಮತ್ತು Modicare ಅದರ ಹೃದಯ ಭಾಗದಲ್ಲಿದೆ. ಅರ್ಜುನ್ ಅವರ ಸಂದೇಶ ಸರಳವಾಗಿದೆ. ಇದು ಕೆಲಸ ಮಾಡುವುದಿಲ್ಲ ಎಂದು ಹೇಳುವ ಜನರ ಮಾತನ್ನು ಕೇಳಬೇಡಿ. ವ್ಯವಸ್ಥೆಯನ್ನು ಕಲಿಯಿರಿ, ಪ್ರಕ್ರಿಯೆಯನ್ನು ಅನುಸರಿಸಿ ಮತ್ತು ಭಾರತದ ಮುಂದಿನ ಯಶಸ್ಸಿನ ಕಥೆ ನಿಮ್ಮದಾಗಬಹುದು.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.